ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಹುರುಳಿಕಾಳಿನ ಸಾಂಬಾರು ಮತ್ತು ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಕಪ್ಪಾಗೋಷ್ಟು ನಾನು ಕುಕ್ಕರ್ನಲ್ಲಿ ಹಾಕಿ ಕುದಿಸ್ಕೊಂಡಿದ್ದೀನಿ. ನೋಡಿದೆ ಇವೇ ಹುರುಳಿಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದೆ, ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ನಾವು ಈಗ ಕಾಳು ಬೇರೆ ಸಾಂಬಾರು ಬೇರೆ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಕಟ್ಟಿನ ಸಾರು ಅಂತೀವಿ. ಈಗ ಇದನ್ನು ನೀರನ್ನು ತಕ್ಕೊಳ್ತಾ ಇದ್ದೀವಲ್ಲ, ಇದಕ್ಕೆ ಕಟ್ಟು ಅಂತ ನಾವು ಕರಿತೀವಿ. ಇದು ಹುರುಳಿಕಾಳು ಕಟ್ಟು. ಈ ಕಟ್ಲಿಂತ್ರ ಸಾಂಬಾರು ಮಾಡೋಣ, ಕಾಳಿಂತ್ರ ಪಲ್ಯ ಮಾಡೋಣ. ಇದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇದನ್ನೆಲ್ಲ ಒಂದು ಕಡೆ ತಕ್ಕೊಂಡು ಇಟ್ಕೊಂಡಿದ್ವಲ್ಲ, ಈಗ ಈ ಸಾರಿಗೆ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ನಾವು ಒಂದು ಅರ್ಧ ಸ್ಪೂನ್ ಚಮಚದಷ್ಟು ಸಾಸಿವೆನ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ ನೋಡಿ. ಸಾಸಿವೆ ಚಟಪಟ ಅಂತ ಸಿಡಿತಾ ಇದ್ದಂಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಾಗಬೇಕಂದ್ರೆ ಹಾಕ್ಕೊಳ್ಳಿ. ಇದು ಸಾಂಬಾರು ಒಗ್ಗರಣೆಗೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಇಲ್ಲಿ ಹಾಕಿದ್ದೀನಿ ನೋಡಿ. ಈ ಕರಿಬೇವನ್ನು ಹಾಕಿದ ನಂತರ ಈಗಲೇ ಎಣ್ಣೆಯಲ್ಲೇ ನಾನು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆ ಖಾರದ ಪುಡಿ ಅಂತ ಹೇಳ್ತೀವಲ್ಲ ಅದನ್ನು. ನಾನಿಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಲಿಕ್ಕೆ ಹಾಕಿದ್ದೆ. ಅದನ್ನೇ ನಾವು ಈಗ ಹುಣಸೆ ಹಣ್ಣಿನ ರಸನ ಈ ಒಗ್ಗರಣೆಗೇ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಯಲ್ಲೇ ಹಾಕ್ಕೊಂಡ್ರೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಒಗ್ಗರಣೆಯಲ್ಲಿ ಅಷ್ಟು ಒಂದು ಕಪ್ ನೀರನ್ನು ಇದರಲ್ಲೇ ಹಾಕಿ ಹುಣಸೆ ಹಣ್ಣನ್ನು ತೆಕ್ಕೊಳ್ತಾ ಇದ್ದೀನಿ ನೋಡಿ. ಈಗಿದು ಒಂದು ಸ್ವಲ್ಪ ಕುದಿ ಬರ್ ಬರುತ್ತೆ ನೋಡಿ. ಇಷ್ಟರಲ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಸ್ವಲ್ಪ ಕುದಿಸ್ಬೇಕು ನೋಡಿ. ಈಗ ಇದು ಕುದಿ ಬಂದಿದೆ ಅಲ್ವಾ, ಇದಕ್ಕೇ ನಾವು ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನಂತರ ಆಗಲೇ ತೆಗೆದಿಟ್ಕೊಂಡಿದ್ವಲ್ಲ ಹುರುಳಿಕಾಳು ಕಟ್ಟು, ಅದನ್ನೇ ನಾನು ಇದಕ್ಕೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಆದ ತಕ್ಷಣ ಆ ನೀರನ್ನು ಇದಕ್ಕೇ ನಾವು ಸೇರಿಸ್ಕೊಳ್ಳೋಣ ನೋಡಿ. ನನಗೆ ಇಷ್ಟೇ ಸಾಕಂದರೆ ನಿಮಗೆ ಇಷ್ಟೇ ಸಾಕಂದರೆ ಬಿಟ್ಕೊಳ್ಳಿ. ನಾನು ಇನ್ನು ಇಲ್ಲಿ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀ ಉಪ್ಪು ಹಾಕ್ಕೊಂಡಿದ ನಂತರ ನಾನು ಆಗಲೇ ಹೇಳಿದ್ನೆಲ್ಲ, ಒಂದು ಸ್ವಲ್ಪ ನಿಮಗಿನ್ನೂ ಸ್ವಲ್ಪ ಸಾಂಬಾರು ಬೇಕಂದರೆ ನೀರನ್ನು ಹಾಕ್ಕೊಳ್ಳಿ, ಬೇಡ ಅಂದರೆ ಇಷ್ಟರಲ್ಲೇ ಕಟ್ಟರೆ ಎಷ್ಟಿರುತ್ತೋ ಅಷ್ಟರಲ್ಲೇ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನಮಗೆ ಸಾಂಬಾರು ತುಂಬ ತಿಕ್ಕಾಗಿ ಅಥವಾ ದಪ್ಪದಾಗಿ ಬೇಕಂದರೆ ಹುರುಳಿಕಾಳು ಇರ್ತೈತಲ್ಲ, ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರಲ್ಲಿ ಹಾಕ್ಕೊಳ್ಳಿ. ಸ ಆ ಕಡೆ ಸಾಂಬಾರು ಕುದೀತಾ ಇದೆ, ಈ ಕಡೆ ಪಲ್ಯನ ರೆಡಿ ಮಾಡ್ಕೊಳ್ಳೋಣ ನೋಡಿ. ಇಲ್ಲಿ ಇದಕ್ಕೂ ಕೂಡ ಒಂದೆರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ ನಂತರ ಒಂದು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮಕ್ಕಳು ತಿಂತಾರಲ್ಲ, ತುಂಬ ಖಾರ ಆದರೆ ತಿನ್ನಲ್ಲ. ನಿಮಗೆ ಖಾರ ಇನ್ನೂ ಹೆಚ್ಚು ಬೇಕಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳಿ. ಆನಂತರ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ನಾನು ಇಲ್ಲಿ ಹಾಕ್ಕೊಂಡು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈಗ ಫ್ರೈ ಆಗಿದೆ ಅಲ್ವಾ. ಆಗಲೇ ಹುರುಳಿಕಾಳನ್ನು ನಾವು ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಳಸಿರೋದು ಕಪ್ಪು ಹುರುಳಿಕಾಳನ್ನು. ಇದರಲ್ಲೇ ನಿಮಗೆ ಕೆಂಪು ಹುರುಳಿಕಾಳು ಕೂಡ ಸಿಗ್ತವೆ. ಇದು ಕಾಳುಗಳನ್ನ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಕಿಡ್ನಿ ಸ್ಟೋನ್ ಅಂತಾರಲ್ಲ, ಅದರಲ್ಲಿ ಇದ್ದವ್ರಿಗೆ ಈ ರೀತಿ ಕಟ್ಟು ಸಾರು ಪಲ್ಯ ಅಥವಾ ತಿಂತಾ ಬಂದರೆ ಅದು ಕರಗುತ್ತೆ, ಕರಗುತ್ತೆ ಅಂತಾರೆ. ಆದರೆ ನನಗದು ಗೊತ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಇದನ್ನು ಬರೀ ಕಾಳನ್ನು ಅಷ್ಟೇ ಕುದಲಿಕ್ಕೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದು ರ ಕಟ್ಟು ತೆಗೆದಿದ್ವಲ್ಲ ಆಗಲೇ, ಅದನ್ನು ನಾವು ಕುಡಿಬೇಕು. ಸ್ವಲ್ಪ ಒಗುರೊಗುರು ಅನಿಸುತ್ತೆ, ಆದರೆ ಏನೂ ಪರವಾಗಿಲ್ಲ. ಕಿಡ್ನಿ ಸ್ಟೋನ್ ಇದ್ದವರು ಬೆಳಗ್ಗೆ ಈ ಕಾಳನ್ನು ಕುದಿಸ್ಕೊಂಡು ಚೆನ್ನಾಗಿ ಒಂದು ಎರಡು ಗ್ಲಾಸ್ ನೀರು ಹಾಕಿ ಒಂದು ಗ್ಲಾಸ್ ಆಗೋವರೆಗೂ ಕುದಿಸ್ಕೊಂಡು ಆ ನೀರನ್ನು ಸ್ವಲ್ಪ ಉಗುರು ಬೆಚ್ಚ ಇರೋತ್ಲೇ ನಾವು ದಿನ ಕುಡಿತಾ ಬಂದರೆ ಕಿಡ್ನಿ ಸ್ಟೋನು ಕಮ್ಮಿ ಆಗುತ್ತೆ. ನಮಗೆ ಮೂತ್ರ ವಿಸರ್ಜನೆಯಲ್ಲಿ ಅದು ಹೋಗುತ್ತೆ ಕೂಡ ಹೌದು. ನನಗೆ ಅದು ಅನುಭವದಿಂದ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಕಪ್ಪು ಹುರುಳಿಕಾಳಲ್ವ, ತುಂಬ ದೇಹಕ್ಕೆ ತಂಪು ಕೊಡುತ್ತೆ. ಹಾಗಾಗಿ ಬಿಸಿಲಿನ ಕಾಲದಲ್ಲಿ ಈ ಥರ ರಸಮ್, ಸಾಂಬಾರು, ಕಾಳು ತಿಂತಾಯಿದ್ರೆ ದೇಹಕ್ಕೂ ಒಳ್ಳೆಯದು, ನಮಗೆ ಮತ್ತು ಎನರ್ಜಿ ಕೂಡ ಬರುತ್ತೆ. ಈ ಕಾಳನ್ನು ಯಾರು ಮಕ್ಕಳು ತಿನ್ನಲ್ಲ ಅಂತಾರೋ ಈ ರೀತಿ ಮಾಡಿಕೊಡಿ, ತಿಂದೇ ತಿಂತಾರೆ. ಹಾಗೆ ನಮಗೆ ಈ ರೀತಿಯೂ ಬೇಡ ಅಂದರೆ ಒಂದು ಗಂಟೆ ಒಂದು ರಾತ್ರಿ ನೆನೆ ಇಟ್ಟು ಕಟ್ಟಿಟ್ಟು ಅದನ್ನು ಮೊಳಕೆ ಬರೋ ರೀತಿ ಮಾಡಿಕೊಡಿ. ಅವ್ರಿಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋಕ್ಕೆ ಕೊಡಿ, ಮಕ್ಕಳಿಗೆ ಕೂಡ ತುಂಬ ಆರೋಗ್ಯವಾಗಿರುತ್ತೆ. ನೋಡಿ, ಈ ಕಡೆ ಕಾಳು ಪಲ್ಯ ರೆಡಿಯಾಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ. ಈಗ ನಾವು ಅದನ್ನು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಸಾಂಬಾರು ನೋಡಿರಿ, ರಸಮ್ ಥರ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಹೀಗೆ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೋದು, ಸೂಪ್ ಥರನೂ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ನಾವು ಉಪ್ಪು, ಹುಳಿ ಮತ್ತು ಬೆಲ್ಲನ ಎಲ್ಲ ಸೇರಿಸ್ಕೊಂಡು ಕುದಿಸಿರ್ತೀವಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ ಸಾಂಬಾರು ಮಾತ್ರ.
ಈಗ ನೋಡಿ, ಕಾಳು ಪಲ್ಯನೂ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಕಾಳು ಪಲ್ಯ, ಮೊಸರು, ಶೇಂಗಾ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ದರೆ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಈ ಥರ ಕಾಳು ಮತ್ತು ಸಾಂಬಾರನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ಲಾಗಿ ಮಾಡ್ತಾನೇ ಇರ್ತೀವಿ. ಸ್ಪೆಷಲ್ ಅಂತ ಏನಿಲ್ಲ, ಹಾಗೆ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you.